ಬೆಲೆ ಕಟ್ಟಿದ್ದೀರಾ?
ಎಪ್ಪತ್ತೈದು ಹೇಳ್ತಾ ಇದ್ದೀವಿ ಸರ್.
ಎಪ್ಪತ್ ಹಾಂ ಎಪ್ಪತ್ತೈದಿನ ಎರಡಲ್ಲಿ ನಾಲ್ಕಲ್ಲ.
ಎರಡಲ್ಲಿ ನಾಲ್ಕಲ್ಲ, ಎರಡಲ್ಲಿ ನಾಲ್ಕಲ್ಲ.
ಹಾಂ, ಹೋರಿಕರುಗಳ ಹೊಸನಾ?
ಹೊಸ ಹೊಸ
ಹ್ಞೂ ಹ್ಞೂ. ಯಾವ ಊರು ಯಜಮಾನ್ರೆ?
ಇಲ್ಲೇ ಚುಂಚನಗಿರಿ.
ಚುಂಚನಗಿರಿ, ನಾಗಮಂಗಲ.
ಹಾಂ, ನಾಗಮಂಗಲ ತಾಲೂಕು.
ಹ್ಞೂ, ಮಂಡ್ಯ ಮಂಡ್ಯ ಜಿಲ್ಲೆ. ಹಾಂ ಹ್ಞೂ, ಚೆನ್ನಾಗಿದ್ದಾವೆ.
ಹಾಂ,
ಹ್ಞೂ, ಅದು ನಿಮ್ಮವ್ವ?
ಅವ ನಮ್ಮ ಮಗನ ಹೊಸ.
ಮಗನವ? ಅದು ರೇಟು?
ಅವ್ರು ಎಷ್ಟು ಹೇಳ್ತಾರೆ ಕಾಣ.
ಹೌದಾ? ಹ್ಞೂ.
ಅಲ್ಲ ಕಣ, ಒಂದ್ ವರ್ಷ ಒಂದ್ ವರ್ಷ ಮಡಿಕೋ. ಒಂದ್ ತಾಯಿನ ಹಾಕೊಂಡ್ರೆ ಈಗ ಎರಡೆರಡಲ್ಲು ಅಂತ ಅಂದ್ರೆ ಆಶ್ಚರ್ಯ ಪಡ್ತಾರೆ ಜನ. ಏಯ್, ಹತ್ತು ವರ್ಷದಿಂದ ಸ್ನೇಹ ಗೋಪಣ್ಣ, ನಾವೇನು ಇವತ್ತಿನಿಂದ ಏನಲ್ಲ. ಅಣ್ಣ, ಅಲ್ಲಿ ಮುರಿದೋಗಿರೋ ಹೊಸ ತಗೋತಾ ಇದೀಯಾ, ಕಡ್ಕೊಂಡೋಗಿರೋ ಎರಡೆರಡಲ್ಲು. ಆಗಿಲ್ಲ ಅಣ್ಣ, ಎರಡೆರಡಲ್ಲ ಅಣ್ಣ. ನಾನು ಎಪ್ಪತ್ತೊಂದು
ಗೌಡ್ರ, ಏನು ಬೆಲೆ ಕಟ್ಟಿದ್ದೀರಿ ಈ ಸಲ?
ಬನ್ನಿ ಗೌಡ್ರೆ. ಎಂಬತ್ತಾರು ಹೇಳ್ತಾ ಇದ್ದೀನಿ.
ಎಂಬತ್ತಾರು.
ಹಾ, ಅಲ್ಲು ಎರಡೆರಡಲ್ಲು.
ಅಲ್ಲೋ? ಹ್ಞೂ ಹ್ಞೂ, ಚೆನ್ನಾಗವಲ್ರಿ?
ಹಾ, ಜಾತಿ ಕೊಳ್ಳು ಮ್ಯಾಳೆ ಚೆನ್ನಾಗವೆ.
ಏ ಫೈನ್ ಅಲ್ವಾ? ಹ್ಞೂ, ಬೆಳಗ್ಗೆ ಬಂದ್ರ?
ಹಾ
ಹ್ಞೂ, ಚೆನ್ನಾಗವ್ರಿ. ಇಷ್ಟೊತ್ತಿಗೆ ವ್ಯಾಪಾರ ಆಗ್ಬೇಕಾಯ್ತಿದ್ದು.
ಹೌದೌದು, ಆಯ್ತಾ ಬನ್ನಿ, ಇನ್ನೂ ಟೈಮ್ ಇದೆ.
ಹ್ಞೂ ಅಲ್ವಾ? ಹ್ಞೂ ಹ್ಞೂ.
ಸರ್ ನಿಮ್ಮವ್ವ?
ಹಾಂ, ನಮ್ಮ ಸರ್.
ಹೌದಾ ಸರ್?
ಹಾಂ, ಒಂದೂವರೆ ಲಕ್ಷ ಹೇಳ್ತೀವಿ.
ಏನು ಬೆಲೆ ಕಟ್ಟಿದ್ರಿ ಸರ್? ಒಂದೂವರೆ ಲಕ್ಷ.
ಹಾಂ, ಅಲ್ಲೂ ಎರಡು ಎರಡಲ್ಲು.
ಹಲ್ಲು ಎರಡಲ್ಲ. ಹ್ಞೂ.
ಹ್ಞೂ, ಎಷ್ಟು ಸರ್ ಚಕ್ಕಿಪಿನಾರಿಲ್ಲ ಲೈ ಐನೂರ ಐನೂರ ಬಾರ್ಲ.
ಬಾ ಬಾಯ್ ಕಡೆ ಬಾಯ್ ಕಡೆ ಬಾಯ್ ಕಡೆ ಬಾಯ್ ಕಡೆ ಬಾ.
ಇದು ಯೂಟ್ಯೂಬಲ್ಲಿ ಬತ್ತೀಯಾ? ಬಾರಲ್ಲಿ ಐನೂರ.
ಹೋಟ್ಲವರು ಅದಕ್ಕೋಸ್ಕರ.
ಹಾಂ, ಯಾವ ಯೂಟ್ಯೂಬ್ಗೆ ಹಾಕ್ತೀಯ ಸರ್?
ಏ ಸರ್, ನಮ್ದು ಇಂಡಿಯನ್ ಹಳ್ಳಿ ಕಾರ್ ಅಂತ ಒಂದು ಚಾನಲ್ ಇದ್ದದಕ್ಕೆ ಹಾಕ್ತೀವಿ.
ಹಾಂ ಹಾಂ, ಹಳ್ಳಿಕಾರು.
ಹ್ಞೂ, ಇಂಡಿಯನ್ ಹಳ್ಳಿ ಕಾರ್ ಅಂತ.
ಹಾಂ ಹಾಂ, ಬೆಳಗ್ಗೆ ಬಂದು.
ನಾನು ಬೆಳಿಗ್ಗೆ ಬಂದ್ರಾ? ಹ್ಞೂ, ಪರವಾಗಿಲ್ಲ. ಜೋಡ್ಗಟ್ಟು ಸಂತೆ ಬೇರೆ ಸಂತೆಗಳು ಕಂಪೇರ್ ಮಾಡಿದ್ರೆ
ಹಾಂ, ನಡೀತಾ ಇದೆ.
ಈಗ ಒಂಚೂರು
ಹಾಂ,
ಪರವಾಗಿಲ್ಲ ಅಲ್ವಾ?
ಕಡಿಮೆ ಸಹ ಈಗ.
ಇವಾಗ ಒಂದು ಸ್ವಲ್ಪ ವ್ಯಾಪಾರ ಕಡಿಮೆ ಕಡಿಮೆ ಇದೆ.
ಅಲ್ಲ, ಬೇರೆ ಸಂತೆಗಳು ಸ್ವಲ್ಪ ಕಡಿಮೆ ಇದೆ. ಕೆ ಜಿ ಟೆಂಪಲ್ ಪರವಾಗಿಲ್ಲ, ಗಣಸಿ ಸಂತೆ ಸ್ವಲ್ಪ ಡೌನ್ ಆಗಿದೆ.
ಹಾಂ,
ಇಲ್ಲಿ ಇದು ಕೆ ಟೆಂಪಲ್ ಅದು ಎರಡು ಚೆನ್ನಾಗಿ ನಡೀತದೆ, ಪರವಾಗಿಲ್ಲ.
ಇದು ಡೌನು.
ಹಾ, ಅದೇ ಅದೇ.
ಹಾಂ,
ಇದೇನಾಗುತ್ತೆ, ಸುಮಾರು ಅರ್ಧ ಜನ ಎಲ್ಲ ಅಲ್ಲಿಗೆ ಬಂದ್ಬಿಡ್ತಾರೆ ಬೆಳಿಗ್ಗೆ.
ಹೌದು ಹೌದು, ವ್ಯಾಪಾರ ಒಂದು ಸ್ವಲ್ಪ ಡೌನು.
ಹ್ಮ್ ಹ್ಮ್ ಮೊನ್ನೆ ನಾವು ಹೋಗಿದ್ವಲ್ಲ ಗಣಸಿಗೆ,
ಹಾಂ
ಹಾ ಹಾ ಹಾ
ಸ್ವಲ್ಪ ಜನ ಕಡಿಮೆ ಇದ್ರಲ್ಲಿ.
ಹಾಂ
ಇಲ್ಲಾಂದ್ರೆ ಎಲ್ಲ ಪೂರ್ತಿ ಇಲ್ಲಿಗೆ ಬಂದ್ಬಿಡ್ತಾರೆ. ಇದನ್ನ ಮುಗಿಸ್ಕೊಂಡು ಕೆ ಜಿ ಟೆಂಪಲ್ಗೆ ಹೋಗ್ತಾರೆ ಅಲ್ವಾ?
ಕೆ ಟೆಂಪಲ್ ಹೋಗ್ತಾರೆ. ಇಲ್ಲ ಆಗ್ಲಿಲ್ಲ ಅಂದ್ರೆ ಅಲ್ಗೆ ಹೋಗ್ತಾರೆ.
ಬಾಡಿಗೆ ಉಳಿಯುತ್ತದು.
ಹೌದೌದು,
ಹಾಂ, ಹೌದು.
ಬರ್ಬೇಕಾದ್ರೆ ಹೆಂಗೆ ಮಾತಾಡ್ಕೊಂಡ್ ಬರ್ತಾರೆ ಅವರು. ಹ್ಮ್ ಆಗ್ಲಿ ಸರ್, ಒಳ್ಳೇದಾಗ್ಲಿ,
ಅಡಿಗೆ ಉಳಿತಾನೆ.
ಆಯ್ತು ಆಯ್ತು ಸರ್.
ಒಳ್ಳೆ ವ್ಯಾಪಾರ ಆಗ್ಲಿ. ಹ್ಮ್
ಹ್ಞೂ, ಯೂಟ್ಯೂಬ್.
ಹ್ಮ್
ಇರ್ಲಿ ಇರಲಿ, ಅವ್ರು ಖರ್ಚು ಅವ್ರು ಮಾಡ್ತಾರೆ.
ಹ್ಞೂ,
ಇದು ಯಾವೂರು?
ನಾವು ಆನೇಕಲ್ ಸರ್, ಆನೇಕಲ್.
ಆ ಆನೇಕಲ್ ತಾಲೂಕು
ಹ್ಞೂ, ತಾಲೂಕು ಇದು ಬೆಂಗಳೂರು.
ಅಲ್ಲ, ಆನೇಕಲ್ ತಾಲೂಕು ಆ ತಾಲೂಕು ಬೆಂಗಳೂರು ಜಿಲ್ಲೆ, ಗ್ರಾಮಾಂತರ ಜಿಲ್ಲೆ.
ಆನೆ ಆನೇಕಲ್ ತಾಲೂಕೆ, ಬೆಂಗಳೂರು ಜಿಲ್ಲೆ, ಗ್ರಾಮಾಂತರ ಜಿಲ್ಲೆ.
ಹ್ಮ್ ಅಲ್ಲಿಂದ ಇಲ್ಲಿಗೆ ಬಂದ್ರ?
ಅಲ್ಲಿಂದ ದನ ತಗೊಂಡೋಗಿ ಬಂದಿದ್ದೀರಿ.
ಹೌದಾ? ಅಲ್ಲಿ ಯಾವ ಹತ್ರ ಇಲ್ವಾ?
ಹತ್ರ ಇಲ್ಲ ಸರ್, ಯಾವ ಸಂತೆ ಕಮ್ ಅವೆಲ್ಲ ದೂರ, ನಾವು ಹೋಗೋಕ್ಕಿಲ್ಲ.
ಚಿಂತಾಮಣಿ ಹತ್ರ, ಚಿಂತಾಮಣಿ ಹತ್ರ ಇರ್ಬೇಕು, ದೂರ ಆಗುತ್ತೆ, ಇದು ಹತ್ರ ಆಗುತ್ತೆ.
ಇದು ಹತ್ರ.
ನೀವು ಆರಾಮಾಗಿ ತುಮಕೂರಿಗೆ ಬಂದು ತುಮಕೂರಿಗೆ ಹಿಂಗ್ ಬರ್ಬೋದು.
ಇಲ್ಲಿ ಹಾಂ, ಹಿಂಗೆ ಬರ್ಬೋದು.
ಹ್ಮ್ ಹೆಂಗ್ ಬರ್ತೀರಾ ನೀವು?
ಇಲ್ಲಿ ದನ ಯಾರು ನಾವು
ಹೆಂಗ್ ಬರ್ತೀರಾ?
ಕುಣಿಗಲ್
ಹಾ, ಕುಡಿಗೆ ಓ ಹತ್ರ ಆಗುತ್ತಲ್ವಾ?
ಕುಣಿಗಲ್ ಮೇಲೆ ಬರ್ತೀವಿ, ಹತ್ರ ಈ ಕಡೆ ನಮಗೆ.
ಹಾ, ಸರಿ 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 ಸರಿ. ತಗೊಂತಾ ಇದೀರಾ? ಹಾ, ಎಷ್ಟು ಇರ್ಲಿ ಇರ್ಲಿ, ಎಷ್ಟು ತಗೊಂತೀರಾ?
ಹಾಂ ಹಾಂ, ದನ ತಗೊಂಡೋಗಿ ರೈತರು ನಾವು. ನಾವು ಒಂದು ಜೊತೆ ಎರಡು ಜೊತೆ ತಗೊಂತೀರಿ ಸರ್, ಆರಂಭಕ್ಕೆ ಬೇಕಲ್ಲ, ತಗೊಂತೀವಿ.
ಆಯ್ತು ಆಯ್ತು, ಹೌದಲ್ವ, ಮಾಡಿ ಮಾಡಿ.
ಬಿತ್ತನೆ ಟೈಮಲ್ಲಿ ಇವಾಗ ದನ ಬೇಕೇ ಬೇಕು.
ಅಲ್ವಲ್ಲ, ಒಳ್ಳೆ ತಳಿ ಸಿಗುತ್ತೆ.
ಹಾಂ, thank you sir.
ಆ ತುಮಕೂರು ಜಿಲ್ಲೆಯಲ್ಲಿ ಹಳ್ಳಿ ಕಾರ್ ಒಳ್ಳೆ ತಳಿ ಸಿಗುತ್ತೆ.
ಹ್ಞೂ,
ಹಳ್ಳಿಕಾರ್ ತಳಿ ಅಂತ ಹೊಡಿ ಯೂಟ್ಯೂಬಲ್ಲಿ.
ಹ್ಮ್ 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 ಹ್ಮ್
ಹ್ಞೂ, ಹಾಕ್ತಾರೆ.
ಏನ್ ಗೌಡ್ರಿ, ಆರಾಮ?
ಆರಾಮ್ ಸರ್.
ನಿಮ್ದೇನಾ?
ನಮ್ಮದು ಸರ್ ನೋಡ್ತಾ ಇದ್ದೀವಿ.
ನೋಡ್ತಾ ಇದ್ದೀರಾ? ಹ್ಮ್ ಹ್ಮ್ ಹ್ಮ್.
ಹಾಂ,
ಇವ್ರನ್ನ ಹಿಡ್ಕೊಳ್ಳಿ ಬರ್ರಿ, ಯೂಟ್ಯೂಬಲ್ಲಿ ಹಾಕ್ತಾರೆ ಬಾ ಇಲ್ಲ ಮುಂದಕ್ಕೆ.
ನಮ್ಮ ಜೋಡಗಟ್ಟೆ ಸಂತೆಯಲ್ಲಿ
ಜೋಡಗಟ್ಟೆ ಸಂತೆ ಅಂದ್ರೆ?
ಜೋಡಗಟ್ಟೆ ಸಂತೆ ಹಳ್ಳಿಕಾರ್ ಜೋಡಿಗಳು ಬರ್ತವೆ.
ಜೋಡಗಟ್ಟೆ ಸಂತೆ.
ಹ್ಞೂ, ಅದೇ. ಹ್ಞೂ, ಹೌದು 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 ಹೌದು.
ಹೋರಿಗಳು ತಗೊಳ್ಳೋರು ಬಂದರೆ
ಹಳ್ಳಿ ಕಾರ್ ಅಂದ್ರೆ ಜೋಡಗಟ್ಟೆ, ಜೋಡಗಟ್ಟೆ ಅಂದ್ರೆ ಹಳ್ಳಿ ಕಾರು.
ಹಳ್ಳಿಕಾರು ಕೆ ಜಿ ಟೆಂಪಲ್ ಇದು ಫೇಮಸ್.
ಹ್ಮ್ ಅಲ್ವಾ? ಇಂಥ ಒಂದು ನಿಸರ್ಗ ಪ್ರದೇಶದಲ್ಲಿ, ಎತ್ತರವಾದ ಪ್ರದೇಶದಲ್ಲಿ ಆಲದ ಮರ ನೋಡಿ ಎಲ್ಲೂ ಇಲ್ಲ.
ಹಾಂ, ತಂಪಾಗಿ ಈ ವಾತಾವರಣ ಎಲ್ಲೂ ಇಲ್ಲ ಈ ಥರ ನಮ್ಮ ದನಗಳಿಗೆ.
ಯಾ ನೋಡಿ ನೋಡಿ ಆಲದ ಮರಗಳು ನೋಡಿ.
ಎಲ್ ಹಾಂ, ಹೌದು ಹೌದು ಹೌದು.
ಅಲ್ಲೊಂದು ಬೇವಿನ ಮರ ಇದೆ, ಅಲ್ಲೊಂದು ಬೇವಿನ ಮರ ಇದೆ.
ಸಾಕರ್ ಜನ ಮುಂದೆ ಬರ್ಬೇಕು ಅಷ್ಟೇ ಹೊರ್ತು. ಹಾಂ,
ಒಂದು ನೂರು ಆಲದ ಮರ ಇರ್ಬೇಕಿಲ್ಲಿ.
ಒಳ್ಳೆ ಇದು ಎಳ್ಳಿದೆ.
ಜಾಸ್ತಿ ಇದೆ, ಜಾಸ್ತಿ ಇದೆ, ಅಲ್ಲಿ ಗಂಟ ಇದೆ ಅಣ್ಣ.
ಆ ಹ್ಞೂ ಆಯ್ತು ಸರ್, ಆಯ್ತು, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಫೇಮಸ್ ಅದು ಇದು ದನಗಳು.
ಈ ಆಲದ ಮರದ ಬೇರುಗಳಿದಾವಲ್ಲ, ಸುಮಾರು ಕಿಲೋಮೀಟರ್ ದೂರ ಹೋಗುತ್ತೆ.
ಹೌದೌದು.
ಹ್ಮ್ ಈಗ ನೋಡಿ ಬೆಂಗಳೂರು ಆಲದ ಮರ ಹೆಂಗಿದೆ.
ಹೌದು, ದೊಡ್ಡ ಮರ.
ಹಾ, ದೊಡ್ಡ ಆಲದ ಮರ ಬೇರುಗಳು ಹೆಂಗ್ ಹೋಗೋದು ಗೊತ್ತಾ?
ಹೌದೌದು.
ಭಾರಿ ಬೇಗ ಬೆಳೆಯುತ್ತದು. ಗೌಡ್ರ ನಿಮ್ಮವ?
ಹಾಂ,
ಹಾ, ಏನ್ ಬೆಲೆ ಕಟ್ಟಿದ್ದೀರಾ ಯಜಮಾನ್ರೆ?
ಬೆಲೆ ತೊಂಬತ್ತು ಹೇಳ್ತಾವೆ.
ತೊಂಬತ್ತು.
ಹಾಂ,
ಫೈನಲ್ ರೇಟು
ಓನರ್ ರೇಟು ಒಂದು ಎರಡು ಸಾವಿರ ಹೆಚ್ಚು ಕಡಿಮೆ ಕೊಡ್ತೀವಿ.
ಕೊಡ್ಬೋದು ಅಲ್ಲ ವ್ಯಾಪಾರಕ್ಕೆ ಬಂದ್ರೆ.
ಹಾಂ ಹಾಂ,
ಹ್ಮ್ ಚೆನ್ನಾದೇವ್ರಿ. ಅಲ್ಲೋ ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ.
ಓ ಹೋ, ಏನ್ ಎರಡು ವರ್ಷದ ಒಳಗಡೆ ಇರ್ಬೇಕು ಅಲ್ವಾ?
ಹ್ಞೂ ಹಾಂ, ಅಷ್ಟೇ ಅಪ್ಪ.
ಕರೆಕ್ಟ್, ಚೆನ್ನಾದೇವ್ರಿ. ಪರವಾಗಿಲ್ಲ, ಹೊರಗಡೆಯಿಂದ ಜನ ಬಂದವ್ರೆ.
ಹಾಂ, ಬರಲಿ.
ಹ್ಮ್ ಅಲ್ಲ, ಹೊರಗಡೆಯಿಂದ ಜನ ಬಂದವ್ರೆ. ನಾವು ಗಂಜಿಗೆ ಹೋಗಿದ್ರಲ್ಲ, ಜನ ಕಡಿಮೆ ಇದ್ರು ಅಲ್ಲಿ, ಹೊರಗಡೆಯಿಂದ ಯಾರು ಬಂದಿರ್ಲಿಲ್ಲ.
ಹಾಂ ಹಾಂ ಹಾಂ
ಹ್ಮ್ ಇಲ್ಲೇನಾಗುತ್ತಂದ್ರೆ ಜೋಡಗಟ್ಟೆಯಲ್ಲಿ ಹಳ್ಳಿ ಕಾರ್ ಸಿಗುತ್ತೆ ಅಂತ ಎಲ್ಲರ ಮೈಂಡಲ್ಲಿ ಇರೋದ್ರಿಂದ ಜೋಡಗಟ್ಟೆಗೆ ಹೋಗೋಣ ಅಂತಾರೆ.
ಹಾಂ, ಹೌದು ಹೌದು ಹೌದು. ಹಾಂ,
ಹ್ಮ್ ಚೆನ್ನಾಗಿದವ್ರಿ. ಇಷ್ಟೊತ್ತು ವ್ಯಾಪಾರ ಆಗ್ಬೇಕಾಯ್ತಿದು.
ಆಗ್ಬೇಕಿತ್ತು.
ಹ್ಮ್ ಹಾ, ಇರ್ಲಿ ಇರ್ಲಿ ಇರ್ಲಿ.
ಯಾವರನ್ನೇ ಇಲ್ಲ ಕಣಪ್ಪ.
ಅದು ಯಾರಿಗ್ ಸಿಗ್ಬೇಕು ಅವ್ರಿಗೆ ಸಿಗುತ್ತೆ,
ಹ್ಞೂ, ಸಿಗ್ತದೆ.
ಕಣ್ ಕಂಡವ್ರಿಗೆ ಸಿಗಲ್ಲ ಅವೆಲ್ಲ ಅಲ್ವಾ?
ಹಾಂ, ಹೌದು ಹೌದು, ಅವ್ರಿಗೆ ಸಿಗೋದು.
ಅವ್ರು ಯಾರಿಗ್ ಸಿಗ್ಬೇಕು ಅವ್ರಿಗೆ ಸಿಗುತ್ತೆ ಅಲ್ವಾ?
ನೀವು ಯೂಟ್ಯೂಬ್ ಅಲ್ಲಿ ಬರ್ತಾರಲ್ಲ.
ಅವರೆಲ್ಲ ಋಣ ಇರ್ಬೇಕಲ್ವಾ?
ಇರ್ಬೇಕು.
ಒಂದು ನೆಲದ ಋಣ ಮತ್ತೆ ಪ್ರಾಣಿಗಳ ಋಣ ಅಷ್ಟು ಸುಲಭ ಅಲ್ಲ ಅದು ಅಲ್ವಾ?
ಸರ್, ಯಾವಾಗ ಯೂಟ್ಯೂಬ್ ಅಲ್ಲಿ ನೀವೇ ತೋರ್ಸೋದಿದ್ನ?
ಹೌದೇ, indian hallikar ಅಂತ.
ಹಾ ಹಾ ಕರೆಕ್ಟ್.
ಹಾಂ ಹಾಂ,
ಅದೇ, ಹಂಗಾಗಿ ಒಂದು ಋಣ ಇರ್ಬೇಕು, ಋಣ ಇರ್ಬೇಕು.
ತಾನೇ ತಾನೇ. ಹೌದು.
ಆಮೇಲೆ ನಾವು ಯಾವ್ದಕ್ಕೂ ಲೆಕ್ಕಾಚಾರ ಹಾಕೊಂಡ್ ಬರ್ಬಾರ್ದು, ಸುಮ್ನೆ ಬರ್ಬೇಕು, ವ್ಯಾಪಾರ ಆಗಿರುತ್ತೆ.
ಹಾಂ, ಹೌದು,
ಲೆಕ್ಕಾಚಾರ ಹಾಕೋ ಬಂದಾಗ ವ್ಯಾಪಾರ ಆಗಲ್ಲ.
ಆಗೋದಿಲ್ಲ.
ಬದುಕಿನ ಇದೆಯಲ್ಲ, ಬದುಕು ಕೂಡ ಅಷ್ಟೇ, ಬದುಕಿನ ಲೆಕ್ಕಾಚಾರ ಹಾಕ್ಬಾರ್ದು, ಸುಮ್ನೆ ಇರ್ಬೇಕು, ನಾವು ಬರ್ಬೇಕು.
ಹೌದು, ಬರ್ಬೇಕು.
ಹ್ಮ್
ನಿಮ್ ವಿಡಿಯೋ ನೋಡ್ತಾ ಇರ್ತೀವಿ, ಮಿಸ್ ಇರಲ್ಲ ಕಾಯಮ್ಮಗೆ.
ಹೌದಾ? ಹೌದಾ? ಹುಬ್ಳಿನಾ?
ಅದಕ್ಕಿಂತ ನಿಮ್ ವಾಯ್ಸ್ ಚೆನ್ನಾಗದೆ.
ಹುಬ್ಳಿನಾ?
ಹಾಂ
ಹುಬ್ಳಿನಾ ನಿಮ್ದು? ಹುಬ್ಳಿಯಾ?
ಮಂಡ್ಯ.
ಮಂಡ್ಯನಾ? ಹೌದು. ಹ್ಮ್ ಹ್ಮ್ ಅದೇ.
ವಾಯ್ಸ್, ನಿಮ್ ವಾಯ್ಸ್ ಅದ್ರ ಅಣ್ಣ ಭಾರಿ ಸೂಪರ್ ವಾಯ್ಸ್.
ಹ್ಮ್ ಅದಕ್ಕೆ ನಾನು ಜಾಸ್ತಿ ಮಾತಾಡ್ತೀನಿ, ಹಂಗಾಗಿ ಒಂದು ಒಳ್ಳೆ ಮಾಹಿತಿ ಕೊಡ್ಬೇಕು ಅಂತ ಅಲ್ವಾ?
ಹಾಂ, ಹೌದು
ರೈತ ಅಂದ್ರೆ ಕೇವಲ ಅವನು ವ್ಯಾಪಾರ ಅಲ್ಲ, ಅವನು ಮಳೆ ವಿಜ್ಞಾನಿ, ಆ ಬೇಸಾಯದ ವಿಜ್ಞಾನಿ, ಭಾಷೆಯ ವಿಜ್ಞಾನಿ ಅವನು ಅಲ್ವಾ? ಸುಮಾರು ವಿಜ್ಞಾನಿಗಳು ರೈತ ಅವನು ಅಲ್ವಾ?
ಹೌದು
ಹ್ಮ್ ಯಾವ ಮಳೆಯಲ್ಲಿ ಏನಾಗ್ಬೇಕು ಅಲ್ವಾ? ಅಲ್ವಾ? ಭಾಷೆಯ ವಿಜ್ಞಾನಿ, ಕಾಲದ ವಿಜ್ಞಾನಿ, ಬೆಳೆ ವಿಜ್ಞಾನಿ ರೈತ ಅಲ್ವಾ?
ಹೌದು, ರೈತ.
ಅದಕ್ಕೆ ನಾನು ಜಾಸ್ತಿ ಮಾತಾಡ. ನಿಮ್ಮ ಹೆಸರು? ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜು ಅಂತ.
ಮಂಜು ಅಂತನಾ?
ಹಾ, ಇಲ್ಲ, ತಮ್ಮ ಇವು ನಮ್ಮ.
ಏನ್ ತೊಗೊಳಕ್ ಬಂದ್ರ ಹೆಂಗೆ? ನಿಮ್ಮವೇನಾ?
ಹಾ
ಹಾಂ.
ಹಾ, ಹೌದಾ? ಹಾ, ಫೋನ್ ನಂಬರ್ ಇದೆಯಾ?
ಹಾ double nine double zero six two four zero double eight.
ಕೊಡಿ. Double nine double zero six two ಹಾಂ four zero double eight.
ಹಾಂ, ಮಂಜು ಅಂತೇಳಿ.
Manju ಅಂತ ಹಾಕ್ಲಾ? ಹಾಕ್ತೀನಿ.
ಹಾಂ, ಇನ್ನೂ ಒಂದು ಎರಡು ಜೊತೆ ಊರಲ್ಲವೇ ಸರ್.
ಹೌದೌದು, ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ತಾರೆ, ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ತಾರೆ, ಫೋನ್ ನಂಬರ್ ಹಾಕ್ತೀನಿ.
ಹಾಂ, ಹೇಳಿ ಹೇಳಿ ಹೇಳಿ, ಫೋನ್ ಮಾಡಿ. ಹಾಂ, ಹಾಕಿ ಆಯ್ತು.
ಆಗ್ಲಿ ಸರ್, ಒಳ್ಳೇದಾಗ್ಲಿ, ಒಳ್ಳೆ ವ್ಯಾಪಾರ ಆಗ್ಲಿ.
ಹಾಂ,
ಹ್ಮ್ ಹೆಂಗೋ ನೀವು ವಾಯ್ಸ್
ನಾನು ನಿಮ್ಮ ಕಾಯಂ ನಾನು ನೋಡ್ತಾ ಇರ್ತೀನಿ ಯೂಟ್ಯೂಬ್ ಪ್ರತಿದಿನ.
ನೋಡ್ತೀನಿ ನಾನು. ವಾರ ವಾರ ಆಗ್ತಾ ಇರ್ತೀನಿ ನಾನು.
ನಾನು ಸ್ವಲ್ಪ ಏನಂದ್ರೆ ಸಂತೆನ ಬೇರೆ ತರ ನೋಡ್ಬೇಕು.
ಹಾ,
ಸಂತೆ ಕೇವಲ ವ್ಯಾಪಾರ ಅಲ್ಲ, ಅಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ, ಆಮೇಲೆ ಹೊಸ ಹೊಸ ಜ್ಞಾನ ಕಲಿಕೋಬಹುದು, ಆಮೇಲೆ ಬದುಕನ್ನ ಹೆಂಗ್ ಕಟ್ಕೋಬೇಕು ಅಂತ ಒಂದು ರಹದಾರಿ ಸಿಗುತ್ತೆ ಅಲ್ವಾ?
ಸತ್ಯ, ನಿಜ.
ಈಗ ನೋಡಿ, ಎಲ್ಲರೂ ಬುದ್ಧಿವಂತರೇ, ಯಾರಿಗೂ ಅಲ್ಲೋ ಯಾರಿಗೂ ಆಹ್ವಾನ ಕೊಟ್ಟಿಲ್ಲ, ಎಲ್ಲರೂ ಬಂದಿದ್ದಾರೆ.
ಹಾ,
ಹೌದು
ಒಂದು ಜಾಗದಲ್ಲಿ ನಿಲ್ಬೇಕು ಅಂದ್ರೆ ಅಷ್ಟು ಸುಲಭ ಅಲ್ಲ ಅಲ್ವಾ?
ಹೌದು
ಒಂದು ಜಾಗದಲ್ಲಿ ನಿಲ್ಬೇಕು ಅಂದ್ರೆ ಅಷ್ಟು ಸುಲಭ ಅಲ್ಲ ಅಲ್ವಾ? ಸಂತೆ ಕೇವಲ ವ್ಯಾಪಾರ ಅಲ್ಲ, ಅದರ ಆಚೆ ಇದೆ ಪ್ರೀತಿ, ವಿಶ್ವಾಸ, ಸ್ನೇಹ, ಸೌಹಾರ್ದತೆ ಅಲ್ವಾ?
ನಿಜ.
ಹ ನೀವ್ಯಾರು ನಾನ್ಯಾರು ಇವರೆಲ್ಲ ಪರಿಚಯ ಆಗ್ತಾರೆ.
ಹೌದು ಹೌದು ಹೌದು
ಆಮೇಲೆ ಬದುಕನ್ನ ಹೆಂಗ್ ಕಟ್ಕೋಬೇಕು,
ಬಸವಣ್ಣಿಂದಲೇ ಸರ್ ಜನ ಪರಿಚಯ.
ಬದುಕನ್ನ ಹೆಂಗ್ ಕಟ್ಕೋಬೇಕು, ಬದುಕನ್ನ ಹೆಂಗ್ ಕಟ್ಕೋಬೇಕು ಅಲ್ವಾ? ಅನ್ಎಂಪ್ಲಾಯ್ಮೆಂಟ್ ಅಂತ ಹೇಳ್ತೀವಲ್ವಾ, ನಿರುದ್ಯೋಗನ ಹೆಂಗ್ ಹೋಗ್ಲಾಡ್ಸ್ಕೋಬೇಕು, ಇವೆಲ್ಲ ಬರ್ಬೇಕು ಬರ್ಬೇಕು. ಸಂತೆಯ ಅನುಭವನ ಪಡಿಬೇಕು.
ಬೇರೆ ಇವ್ರು ನಾಳೆ ಹಾಕ್ತೀರಾ ಇವತ್ತೇ ಹಾಕ್- ನಾಳೆ ಹಾಕ್ತಾರೆ ಇವ್ರು.
ನಾಳೆ ಹಾಕ್ತೀನಿ. ಸಂತೆಯ ಅನುಭವಗಳನ್ನು ಪಡಿಬೇಕು.
ಹೌದು.
ಈಗ ಇವೆಲ್ಲ ಪುಸ್ತಕದಲ್ಲಿ ಸಿಗಲ್ಲ, ಪುಸ್ತಕದಲ್ಲಿ ಸಿಗಲ್ಲ.
ಅಲ್ಲ.
ಸಂತೆಯ ಅದಕ್ಕೋಸ್ಕರ ಸಂತೆ ಅಂತ ಮಾಡೋದು. ಸಂತೆ ಅಂತ ಬಂದು ಒಂದು ವಾರಕ್ಕೊಂದ್ಸಲಿ ಸಂತೆ ಮಾಡೋದ್ರ ಮುಂಚೆ ಕಷ್ಟ ಸುಖ ಹಂಚ್ಕೊಳ್ರಪ್ಪ ಅಂತ. ಈಗ ಪ್ರತಿದಿನ ಸಂತೆ ಇದೆ ಈಗ ಅಲ್ವಾ? ಆಗ್ಲಿ ಸರ್, ಒಳ್ಳೇದಾಗ್ಲಿ.
ಹಾ,
ಹಾಕ್ತೀನಿ ಇವತ್ತು.
ಹಾಕಪ್ಪ.
ಹ್ಮ್ ಸಂತೆನ ನಾವು ಹಂಗ್ ನೋಡ್ಬೇಕು. ಲಾಭ ನಷ್ಟ ಸುಖ ದುಃಖ ಅವೆಲ್ಲ ಇದ್ದೇ ಇದೆ, ಅವೆಲ್ಲ ನಮ್ಮ ಪಾರ್ಟ್ ಅಷ್ಟೇ. ಅದು ಸರಿ ಸಮನಾಗಿ ನೋಡ್ಬೇಕು.
ನೋಡ್ಬೇಕು.
ಹ್ಮ್ ಬಂದ್ರು ಬಂದ್ರು ಗೌಡ್ರು. ಹ್ಮ್ ಹ್ಮ್ ಹ್ಮ್.